ತಾಯಿ ತಂದಿ ಸತ್ತ ಬಳಿಕ ಸ್ವಾದರ ಮನ್ಯಾಗ ಸ್ವಾದರ ಮಾವನ ಮನ್ಯಾಗ ಜ್ವಾಕಿಯಾದ್ರು. ಅವ್ರಿಗೆ ಯಾವುದು ತೊಂದ್ರಿ ಇಲ್ಲಾರ್ದೆ ಬೆಳೆಸ್ಲಾಕತ್ಯನ ಮನೆಯಾಗ. ಮುಂದ ಹಿರಿಯಣ್ಣನ ಲಗ್ನ ಮಾತ್ರ ಮಾಡ್ಯಾನ ಅವಾಗ. ಏ ಸಣ್ಣವನಿಗೆ ಒಂದು ಕನ್ಯಾ ಮಾತ್ರ ತೆಗೆಯುವುದರೊಳಗ. ಹಿರಿಯಣ್ಣನ ಹೆಂಡತಿ ಅಂದ್ರ ಸಾಕ್ಷಾತ್ ಪಾರ್ವತಿ ದೇವಿ ಅಂಗ. ಈ ತಮ್ಮನ ಹೆಂಡತಿ ಹ್ಯಾಂಗ ಎದ್ಳು ಕೇಳ್ರಿ ಆವಾಗ. ಆ ಕಾಡಿ ಈ ಕಾಡಿ ಹುಡುಕ್ಯಾಡಿ ಒಂದು ಕನ್ಯಾ ಮಾತ್ರ ತೆಗದಾನ್ರಿ ಅಣ್ಣ. ಆಕಿನ ಗುಣ ಹ್ಯಾಂಗ ಇದ್ದು ಅನ್ನೋದು ಹೇಳ್ತೀನಿ ತಮಗ. ಈ ಹೆಣ್ಮಗಳು ಹೇಳ್ತಾಳ, ಇವ್ರು ಮನಿ ಮುರಿತಾರ ಅಂತಾಳ ನನಗ. ನೀನೇ ಬಂದ ಬಳಕ ತಂಗಿ ಅಣ್ಣ ತಮ್ಮರ ಮನಿ ಮುರಿದವ ಜಗದಾಗ. ತಮ್ಮನ ಹೆಂಡತಿ ಅಂದ್ರ ತೇಟಾಕಿ ಹ್ಯಾಂಗ ಇದ್ಳು, ಆಕಿ ಗುಣ ಇದ್ದು ಕೇಳ್ರಿ ಹಂಡ ಕುದುರಿ ಇದ್ದಂಗ. ಯಾವಾಗ ತಮ್ಮನ ಹೆಂಡತಿ ಬಂದು ಮನಿಯಾಗ ಕಾಲ ಇಟ್ಲು, ಇವ್ರಿಗೆ ಶನಿ ಹತ್ತದಂಗಾಯ್ತು ಕೇಳ್ರಿ ಮನಿತಾನದಾಗ. ಅಣ್ಣ ಇದ್ದವ ಮಾತ್ರ ನ್ಯಾಯ ಮಾತ್ರ ಮಾಡ್ತಿದ್ದ ಊರಾಗ. ಇದು ನೋಡಿ ಒಟ್ಟ ಸಂಭಾಳಿಸ್ಲಿಲ್ಲ ತಮ್ಮನ ಹೆಂಡತಿಗ. ಹಿಂಗೆ ಎಷ್ಟೋ ದಿವಸ ಕಾಲ ಅವರು ಮಾತ್ರ ಕಲಿಯುವುದ್ರ ಒಳಗ ಒಂದಿನ ಗಂಡಗ ಕುಂದ್ರಿಸಿ ಬೈಲ ಕತ್ತಳು ಮನಿತಾನದಾಗ. ತಮ್ಮನ ಹೆಂಡತಿ ಇದ್ದಕ್ಕಿ ತಮ್ಮಗ ಕುಂದ್ರಿಸಿ ಹಿಂಗ ಬೈತಾಳು, ನೀನು ಗಂಡಲ್ಲ ಅಡವೆಂದು ಒಂದು ಗುಂಡಗಲೆ ಇದ್ದಂಗ. ನಿಮ್ಮ ಅಣ್ಣ ಇದ್ದವ ರಾಜಾಗಿ ಮಾತ್ರ ತಿರುಗ್ತಾನ ಊರಾಗ. ನಿಮ್ಮ ಅಣ್ಣನ ಹೆಂಡತಿಗೆ ತಿಂದು ಸೊಕ್ಕ ಬಂದದ ಮನೆಯಾಗ. ದಿನ ನೀವು ಗಳೆ ಹೊಡಿಬೇಕು, ನಾನು ಮನ್ಯಾಗ ಬಡದು ಹಾಕಬೇಕು, ನನಗ ಭಾಳ ತಾಪತ್ರಿ ಆಗ್ಯಾದಂತ ಹೇಳವನೀಗ. ಹ್ಯಾಂಗರ ಮಾಡಿ ನಾಳಿಗೆ ನೀನು ಕಡಿಗೆ ಮಾತ್ರ ಆಗ್ತಿದೆ ಅಂದ್ರ ನಾನು ಇಲ್ಲಿ ಮಾತ್ರ ಇರ್ತೀನಂತ ಅಂತಳ ಗಂಡಾಗ. ಇರ್ಲಿಲ್ಲ ಅಂದ್ರ ಸೀದಾ ಸಾಪ ಹೋಗ್ತೀನಿ ತವ್ರ ಮನೀಗ. ಇದು ಮೊದಲೇ ಅಡವಿ ಮನುಷ್ಯ ಮಾತ್ರ ಬೆದರ್ಯಾನ ಅವ್ಯಾಗ. ಎಲ್ಲೇ ಪುಸುಗುನೆ ತವ್ರ ಮನೆಗೆ ಹೋದ್ರ ಹೊಳ್ಳಿ ಮಾತ್ರ ಬರುದಿಲ್ಲ ಅಂತ ಸಂಭಾಳಿಸಿ ಹೆಂಡತಿಗೆ ಮಾತ್ರ ವಿಚಾರ ಅವ ಹೇಳ್ತಾನ ಹ್ಯಾಂಗ.
ತವ್ರ ಮನೆಗೆ ಹೋಗ್ಬೇಡ ನೀನು, ನಮ್ಮ ಅಣ್ಣಗ ನಾನು ಕೇಳತೇನು, ನಾಳೆಗೆ ಕಡಿಗೆ ನಾನು ಆಗ್ತೀನಂತ ಹೇಳ್ಯಾನ ಒಳಿಗ. ಎಷ್ಟು ಹೇಳಿ ಒಂದು ರೆಗ್ಗ ಮಾತ್ರ ಹಿಡ್ದನ ಕೈಯಾಗ. ಸ್ವತಃ ಸ್ವತಃ ಏನು ಕೆಲಸ ಮಾಡ್ಲಾರ್ದೆ ಅವ ಮಲಿಗೆನ ಮನೆಯಾಗ. ಕಂಬಳಿ ಕೈಯಾಗ ಹಿಡದಾನ, ಎತ್ತಿನ ಕೊಡಿಗಿ ಬಂದಾನ. ಶಿಸ್ತ ಹೊಚ್ಕೊಂಡು ಮಾತ್ರ ಮನೆಗ್ಯಾನ ಅಣ್ಣ ಎತ್ತಿನ ಕೊಟ್ಟಿಗೆಯಾಗ. ಹಿಂಗ ಹಿಂಗ ಹೇಳಿ ಕೇಳಿ ಅವ ಜಲ್ದರ ಕೈಯಾಗ ಹಿಡದ, ಕೈಯಾಗ ಹಿಡದ. ಶಿಸ್ತ ಎತ್ತಿನ ಕೊಟ್ಟಿಗ್ಯಾಗ ಮಲಗ್ಯಾನ ಅವ ಮಲಗ. ಅವ ಹೇಳಲಿಲ್ಲ ಮರುದಿನ ಭಾರದ ಟೈಮ್ ಆಗೋತ, ಟೈಮ್ ಆಗೋತ. ಆವಾಗ ಸತ್ಯದ ಅಣ್ಣ ಕೇಳ್ರಿ ಮನದಾಗ ವಿಚಾರ ಮಾಡತಾನ. ನಮ್ಮ ತಮಗಿದ್ದವ ಎಂದು ಹಿಂಗ ಮಲಗುವುದಿಲ್ಲ ವಿನಾಕ,
ಕಾರಣ
ಹವಾದು ವಿನಾಕಾರ.
ಕಾರಣ
ಇವತ್ತ ಏನಾಗಿರಬೇಕು ಅಂತ ವಿಚಾರವ ನಡಶ.
ಮಾಡ್ತಾನ.
ಸತ್ಯದ ಅಣ್ಣ ಹೋಗಿ ನೋಡ್ರಿ ಚಾಮರ ಹಾರ್ಸಿ ಕೇಳತಾನ, ತಮ್ಮ ಅಂತದೇನು ಆಗ್ಯದ ಎದ್ದು ಹೇಳಪ್ಪ ನನಗ. ಇವ ಕೌದ್ಯಾಗೆ ಮಾತ್ರ ಶಟಿಲಾಕತ್ತ ಕೀಡಿ ಶಟದಂಗ, ಈ ಶಟ್ಯದು ಬಡ್ಯದು ಮಾಡಬ್ಯಾಡಪ್ಪ ನನ್ನ ಎದರೀಗ.
ಎದರಿಗ
ಜೋಡಿ ಬೇಡಿನ ಮಲಿ ಅಂತ ಜೋಡಿ ಬ್ರಣ ತಮ್ಮರಿದ್ರು, ಎಲ್ಲಂದ್ರ ಬಳ್ಳಿಗಾಮ ಪಟ್ಟಣದಾಗ.
ಪಟ್ಟಣದಾಗ
ಒಳಗ ಇವ ಶಟಿಲಾಕತ್ತ, ಸತ್ಯದ ಅಣ್ಣ ಕೇಳಕತ್ತ. ಅವಾಗ ಧಡಗನೆ ಎದ್ದು ಅಣ್ಣನ ಎದುರಿಗೆ ಕುಂತಾನ ಹಿಂಗ, ಅಣ್ಣ ಇಲ್ಲಿನ ತನಕ ನಿನ್ನ ಆಟದೊಳಗ ಬಂದೀನಿ ಹಿಂಗ, ಇವತ್ತ ನನ್ನ ಸಂಸಾರ ಹಂಚಿ ಕೊಡುವಪ್ಪ ನನ್ನ ಪಾಲಿಗ. ನನ್ನ ಪಾಲಿಗೆ ಸಂ ಸಂಸಾರ ಹಂಚಿ ಕೊಟ್ರ ನಾನು ಜೀವನ ಮಾಡ್ತಾ, ಇಲ್ಲಂದ್ರ ನಾನು ಮಾತ್ರ ಹೋಗತೀನಿ ದೇಶದ ಮ್ಯಾಗ.
ಸತ್ಯದ ಅಣ್ಣನ ಕಣ್ಣಾಗ ನೇಡ್ರಿ ಚಟ್ನ ನೀರು ಮಾತ್ರ ಹಾರ್ಯವರಣ್ಣ. ಇಂಥ ಮಾತು ಎಂದು ಬಂದಿಲ್ಲ ನಮ್ಮ ತಮ್ಮನ ಬಾಯಾಗ. ಇವತ್ತ ಇಂಥ ಮಾತ ಯಾಕ ಬಂದವು ನಿನ್ನ ಬಾಯಾಗ? ಅಂತದೇನು ಕರ್ಮ ಮಾಡಿನಿ ಹೇಳು ಅಪ್ಪ ನನ್ನ. ಯಾವುದು ಏನು ತೊಂದ್ರೆ ಇಲ್ಲಾರ್ದೆ ನಿನಗ ನಾನು ಬೆಳೆಸಿನಿ ತಮ್ಮ. ಯಾವಾಗ ಇಂಥ ವಿಚಾರ ಬಂದಾದಂದ್ರ ನಿನ್ನ ತಲೆಯಾಗ. ಯಾವಾಗ ನೀನೇ ಕುಂತು ನನಗ ಸಂಸಾರ ಹಂಚಿ ಕೊಡುವಂತೀದಿ, ಇನ್ನ ನಿನ್ನ ಸಂಸಾರಕ್ಕಪ್ಪ ನೀನೇ ರಾಜ ಇದ್ದಂಗ. ಹಿಂಗ ಹೇಳಿ ಕೇಳಿ ಅಣ್ಣ ವಿಚಾರ ಮಾಡ್ಯಾನ ಅವಾಗ, ನಾನೇ ಎಷ್ಟೋ ಮಂದಿದು ನಾನು ಎಷ್ಟೋ ಮಂದಿದು ನ್ಯಾಯ ಮಾಡ್ತೀನಿ ನಮ್ಮ ಊರಾಗ. ನಮ್ಮ ಮನೆತನದ ನ್ಯಾಯ ಒಯ್ದು ಮಂದಿಗೆ ಹೇಳುದು ಬ್ಯಾಡೋ ತಮ್ಮ, ನಿನಗ ಏನು ಬೇಕು ಮನಸ್ಸಿಗೆ ಬಂದಿದ್ದು ತಗೋ ಅಪ್ಪ. ಹೆಂಗ ಮನಸ್ಸಿಗೆ ಬಂದಿದ್ದು ತಗೋ ಅಂದ ಕೂಡ್ಲೆ ಹೆಣ್ಣು ದೇವ್ರಿಗೆ ಹೋಗಿ ಕರ್ಕೊಂಡು ಬಂದ. ಆ ಹೆಣ್ಣು ದೇವ್ರ ಸುಮ್ಮ ಮಾತ್ರ ಕುಂದ್ರಲಿಲ್ಲ ಅವಾಗ. ಹಿಂಗ ವಿಚಾರ ಹಾಕಿ ಹಾಕ್ಯಾಳ ಕೇಳ್ರಿ ತನ್ನ ಮನದಾಗ. ಚಲೋ ಹತ್ತು ಎಕರೆ ಹಿಡ್ಕೊಂಡಾಳ ತನ್ನ ಪಾಲಿಗ. ಚಲೋ ಹತ್ತು ಎಕರೆ ಹಿಡ್ಕೊಂಡಾಳ, ಚಲೋ ಎತ್ತುಗಳು ಹಿಡ್ಕೊಂಡಾಳ. ಕರ್ಕಿ ಹೊಲ ಮಾತ್ರ ಬೀಳಕ ಮನೆ ಕೊಟ್ಟಳ ಅಣ್ಣಾಗ. ಕರ್ಕಿ ಹೊಲ ಬೀಳಕ ಮನಿ ಸತ್ಯದ ಅಣ್ಣನ ಪಾಲಿಗೆ ಬಿಟ್ಲು. ಅವ ಸತ್ಯದ ಅಣ್ಣ ಅಂದ್ರ ಕೇಳ್ರಿ ಪರಮಾತ್ಮ ಇದ್ದಂಗ. ಯಾವುದು ಏನು ವಿಚಾರ ಮಾಡಲಿಲ್ಲ ಆಗಿನ ಟೈಮೀಗ. ಅಪ್ಪ ಒಂದೊಂದು ಲಕ್ಷ ರೂಪಾಯಿ ಬಂದವ ಒಬ್ಬೊಬ್ರಿ ಪಾಲಿಗ. ಇಬ್ಬರಿಗೆ ಕೂಡಿಸಿ ಹಿಂಗ ಅವರು ಪಾಲ ಮಾತ್ರ ಮಾಡ್ಕೊಂಡಾರು. ಮುಂದ ಸತ್ಯದ ಅಣ್ಣ ಎರಡು ಮಾತ ಹೇಳ್ಯಾನಿವನೀಗ. ಇಲ್ಲಿ ತನಕ ಕೇಳೋ ತಮ್ಮ, ಯಾವುದು ಭೇದ ಇಲ್ಲದೆ ಬಂದೀವಿ ಸುಮ್ಮ. ನೀನು ಇಲ್ಲಿ ತನಕ ಇದ್ದಿ ನನ್ನ ಆಜ್ಞಾದ ಒಳಗ. ಯಾವಾಗ ನಿನ್ನ ಸಂಸಾರ ಹಂಚ್ಕೊಂಡಿದಿ ನಿನ್ನ ಪಾಲಿಗ. ಎರಡು ಚಲೋ ಮಾತ ಹೇಳ್ತೀನಿ ಮಾಪಕ್ಕ ಇಟ್ಕೋ ತಲಿಯಾಗ. ಆ ಸತ್ಯದ ಅಣ್ಣ ಇದ್ದವ ಕೇಳ್ರಿ ತಮ್ಮದ ಮಾತ್ರ ಹೇಳತಾನ, ನೀನು ಇಸ್ಪೇಟ್ ಮಾತ್ರ ಆಡ ಬ್ಯಾಡಪ್ಪ ಕೊಟ್ಟಿ ಸಂಗ.
ಇಸ್ಪೇಟ್ ಮಾತ್ರ ಆಡ್ಬ್ಯಾಡ, ದಾರು ಕುಡಿಯೋರ ಸಂಘ ಬ್ಯಾಡ.
ಮತ್ತ
ಇನ್ನ ಪರಸ್ತ್ರೀಯರು ಎದುರಿಗೆ ಬಂದ್ರ ಮಾಡ್ಬೇಕು ಹ್ಯಾಂಗ? ತಾಯಿ ಸಮಾನ ಮಾತ್ರ ತಿಳ್ಕೋಬೇಕು ಹೆಣ್ಣ ಮಕ್ಕಳೀಗ. ಹಿಂಗ ಮೂರ್ ಮಾತ ಹೇಳ್ಯಾನ ಕೇಳ್ರಿ ಸತ್ಯದ ಅಣ್ಣ. ಹಿಂಗ ಮೂರು ಮಾತ ಹೇಳೋರ್ ಒಳಗ ನೀಚ ವಿಚಾರ ಮಾಡ್ಯಾನ ಹ್ಯಾಂಗ? ಯಾವಾಗ ಇವು ಮೂರು ಮಾತ ಅಣ್ಣ ನನಗ ಹೇಳ್ಯಾನಂದಾಗ ಇಲ್ಲಿ ತನಕ ನಮ್ಮ ಅಣ್ಣ ಇದ್ದವ ಇಸ್ಪೇಟ್ ಆಟ ಆಡಿ ಗಳಿಸ್ದಂಗ ಕಾಣಿಸ್ತಾನ. ಹಿಂಗ ಒಳಗಿಂದ ಒಳಗೆ ವಿಚಾರ ಮಾತ್ರ ನಡೆಸ್ಯಾನ. ಹಿಂಗ
ಏನ್ ಮಾಡ್ತಾನ ಮುಂದ?
ಯಾವಾಗ ದಾರು ಮಾತ್ರ ಕುಡಿಬೇಡ ಅಂತ ಹೇಳ್ಯಾನ ನನಗ, ಬಹಳ ಲಾಭ ಇದ್ದಂಗ ಕಾಣಿಸ್ತಾದ ದಾರುದ ಒಳಗ. ಹೆಣ್ಣು ಮಕ್ಕಳಿಗೆ ಪರಸ್ತ್ರೀಯರಿಗೆ ತಾಯಿ ಸಮಾನ ತಿಳಿ ಅಂತಂದ. ಇವ ದಿನ ಹೋಗಿ ಬರಂಗ್ ಕಾಣ್ತಾನ ಅದೇ ಕೇರೀಗ. ಹೇಳಾಗ ಸುಮ್ಮ ತಲಿ ಹಾಕದ, ಹಿಂದ್ಗಡೆ ಬಂದು ಬ್ಯಾರೆನೆ ಮಾಡ್ದ.
ಹೌದ್ ಹೌದು.
ಇವ ದಾರಿ ಹಿಡಿದು ಹೊಂಟಿದ ಕೇಳ್ರಿ ಅಷ್ಟರ ಒಳಗ. ಅಲ್ಲೇ ಸೈರ್ಯ ಕಂಪ್ನಿ ಕೈ ಕಡಿತಿತ್ತು ಬಿದ್ದ ಮನಿಯಾಗ. ಆ ಕಂಪ್ನಿ ಕೂಡ ಹೋಗಿ ಮಾತ್ರ ಕುಂತಾನ ಅವಾಗ. ಒಂದ್ ಮಾತ್ರ ಮುಗಿತು, ಇನ್ನ ಎರಡನೇದು ಒಂದು ಕೆಲಸ ಉಳಿತಾರ ಅಣ್ಣ. ಹಂಗೆ ದಾರಿ ಹಿಡಿದು ಮಾತ್ರ ಅವ ನಡೆದಾನ ಅವಾಗ. ಇಸ್ಪೇಟಾಟ ಮುಗಿಸಿ ದಾರಿ ಹಿಡಿದು ಹೋಗುದ್ರ ಒಳಗ ಒಬ್ಬ ಚರಂಡಿ ಕಂಪ್ನಿ ಹೊಂಟಿದ್ದ ಕೇಳ್ರಿ ಅವನ ಎದರೀಗ. ಅವ ಸಿಕ್ಕಗೆ ಮಾತ್ರ ಚೀರಾಳ ಕತ್ತಿದ ನಿಷೇಧಾಗ. ಇದು ಕುರುಸಾಲ ಮನುಷ್ಯ ಹಿಂಗ್ಯಾಕ ಆಗ್ಯಾದ ಅಂತನ ಮನದಾಗ. ದಾರು ಕುಡಿದ ಮನುಷ್ಯ ಮಾತ್ರ ಹಿಂಗೆ ಆಗಂಗ ಕಾಣಿಸ್ತಾದ. ನಾನು ಸ್ವಲ್ಪ ತಗೊಂಡ್ರ ಮಜಾ ಗೊತ್ತಾಗ್ತದ ನನಗ. ಅಲ್ಲೇ ಊರ ಹೊರಗ ಕೇಳ್ರಿ ದಾರುದ ಅಂಗಡಿ ಇತ್ತರಣ್ಣ. ಅವನಕ್ಕಿಂತ ಡಬಲ್ ಇವ ಹಾಕ್ಯಾರ ಅಣ್ಣ ಒಳಗಿಂದೆ ಒಳಗ. ಅವನಕ್ಕಿಂತ ಹೆಚ್ಚಿಗೆ ಮಾತ್ರ ಚೀರಾಳ ಕಸ್ತ ರಸ್ತಾದ ಒಳಗ. ಎರಡು ಕೆಲಸ ಮಾತ್ರ ಮುಗಿಸ್ಯಾನವ ತನ್ನ ಕೈ ಮ್ಯಾಗ. ಎರಡು ಕೆಲಸ ಮುಗಿಸ್ಯಾನ, ಹಂಗೆ ಮುಂದಕ್ಕ ನಡೆದಾನ. ಇನ್ನ ಮೂರನೇದೊಂದು ಕೆಲಸ ಹೋಗಿ ಬಿಟ್ಟ ಕೇಳ್ರಿ ಯಾವಾಗ.
ಮೂರನೇ ಕೆಲಸ ಅಂದ್ರ ಕೇಳ್ರಿ.
ಹೌದ್ ಹೌದ್ ಹೌದ್, ಬರೋಬರಿ ಅದ.
ಮೂರನೇ ಕೆಲಸ ಅಂದ್ರ ಕೇಳ್ರಿ. ಈ ಮೂರನೇದೊಂದು ಕೆಲಸ ಬಾಕಿ ಅವನ ಕೈ ಮ್ಯಾಗ ಉಳಿದಿತ್ತಾರಣ್ಣ. ಮಂದ ಅದನ್ನೂ ಒಂದು ಮುಗಿಸಿ ಬಿಟ್ಟ ಸೂಳಿಗೇರ್ಯಾಗ. ಮೂರು ಕೆಲಸ ಮಾತ್ರ ಮುಗಿಸಿ ಬಿಟ್ಟ ತನ್ನ ಕೈ ಮ್ಯಾಗ. ಮೂರು ಮುಗಿದ್ರ ಒಳಗ ಮುಂಗೈ ಜೋಳಿಗೆ ಬಂದದ ಮಗನೀಗ. ಮೂರು ಕೆಲಸ ಮುಗಿಸುದ್ರ ಒಳಗ ಮುಂಗೈ ಜೋಳಿಗೆ ಬಂತು ಇವಾಗ. ಹ್ಯಾಡ್ತಿ ಇದ್ದಕ್ಕಿ ಕುಂದ್ರಿಸಿ ಬೈಲಾಕತ್ಳು ಮನಿತಾನದಾಗ. ಬಹಳ ದಿನ ಹಿಡ್ಕೊಂಡು ನಮ್ಮ ಮನಿ ಬೆಳೆದ ಬಂದಿತ್ತಾರಣ್ಣ. ನೀನು ಥೇಟ ಮಾತ್ರ ಗಂಟ ಬಿದ್ದಿ ಗುಂಡ್ಗಲ್ ಬಿದ್ದಂಗ. ನಾವು ಅಣ್ಣನಕ್ಕಿಂತ ಸೌಕಾರ ಆಗ್ಬೇಕಂತ ಕಡಿಗಿ ಆಗಿದ್ದೆವು ಹಿಂಗ. ಅದಕ್ಕಿಂತ ಅದಕ್ಕಿಂತ ಕನಿಷ್ಠ ಆಗಿ ಕುಂತಿದೆಲ್ಲ ಮನಿತಾನದಾಗ. ಹಿಂಗಾದ್ರ ಗಾವ ಆಗುದಿಲ್ಲ ಒಂದು ನಾನು ಹೇಳ್ತೀನಿ ಖುಲ್ಲ. ಹೆಂಗರೆ ಮಾಡಿ ನಿಮ್ಮ ಅಣ್ಣನ ಆಸ್ತಿಗ ಪಾಲ ಬೇಡು ಹಿಂಗ. ಸಿಕ್ಕಂಗ ಮಾತ್ರ ಊರಾಗ ಎಲ್ಲ ಸಾಲ ಮಾತ್ರ ಮಾಡಿದರಣ್ಣ. ಅವರು ದಿನ ಮನೆಗೆ ಬರ್ಲಕತ್ತು ಅಷ್ಟರ ಒಳಗ. ಅವಾಗ ಹ್ಯಾಣ್ತಿ ಇದ್ದಕ್ಕಿ ಬುದ್ಧಿ ಹೇಳ್ತಾಳ ತನ್ನ ಗಂಡಾಗ, ಇದ್ದ ಆಸ್ತಿ ಮಾತ್ರ ಹೋಗ್ಯಾದಂದ್ರ ನಿನ್ನ ಕೈ ಮ್ಯಾಗ. ಆಸ್ತಿ ಎಲ್ಲ ಕಲಾಸ ಮಾಡಿ ಭೋಗ್ಬಡಿ ಮಾಡಿದಿ ನಮಗ. ನಾವೊಂದು ಒಳ್ಳೆ ವಿಷಯ ಹೇಳ್ತೀನಿ ಮಾತ್ರ ಕೇಳು ಕಿವಿಯಾಗ. ಹೆಂಗರೆ ಮಾಡಿ ನಿಮ್ಮ ಅಣ್ಣನ ಹೊಲ ಮಾತ್ರ ತಗೋಬೇಕು. ಹ್ಯಾಂಗರೆ ಮಾಡಿ ನಿಮ್ಮ ಅಣ್ಣನ ಹೊಲ ಮಾತ್ರ ತಗೋಬೇಕು. ನೀನು ಸುದ್ದಿ ಹೊಡ್ಕೊಂಡು ಹೋಗು ಕೇಳು ಅವನ ಮನೀಗ.